ನಮಸ್ಕಾರ ಬಂಧುಗಳೇ, ಸ್ವಾಗತ ಸಂಚಾರಿ ಧ್ವನಿ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ಎಲ್ಲಿದ್ದೇನೆ ಅಂದರೆ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಸರ್ ಅವ್ರ ಮನೆ ಹತ್ರ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು, ಅವ್ರನ್ನ ನೋಡೋಕ್ಕಂತಲೇ ನೂರಾರು ಜನ ಅಭಿಮಾನಿಗಳು ಬಂದಿದ್ದಾರೆ. ಹಾಗೆ ಅವರಿಗೆ ಕುಡಿಲಿಕ್ಕೆ ನೀರು, ಆನಂತರ ಬೆಳಗಿನ ಉಪಹಾರ, ಮಜ್ಜಿಗೆ ವ್ಯವಸ್ಥೆ ಕೂಡ ಮಾಡಿರ್ತಾರೆ. ಏನಕ್ಕಂದರೆ ದೂರ ದೂರಿಂದ ಬಂದಿರ್ತಾರಲ್ಲ, ಅವರಿಗೋಸ್ಕರನೇ. ಪ್ರತಿ ಭಾನುವಾರ ಅವರು ಅಭಿಮಾನಿಗಳಿಗಂತಲೇ ಭೇಟಿ ಮಾಡಲು ಇರ್ತಾರೆ ಅವರು. ಪ್ರತಿ ಭಾನುವಾರ ಏನಾದ್ರು ಎಮರ್ಜೆನ್ಸಿ ಏನಾದ್ರು ಇತ್ತಂದರೆ ಮಾತ್ರ ಭೇಟಿ ಆಗಲ್ಲ. ಆದಷ್ಟು ಪ್ರತಿ ಭಾನುವಾರ ಅವರು ಫ್ರೀ ಇರ್ತಾರೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು, ನೂರಾರು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ದೂರ ದೂರಿಂದ ಬಂದಿದ್ದಾರೆ ಅವ್ರನ್ನ ಭೇಟಿಯಾಗಿ ಮಾತಾಡ್ಸ್ಕೊಂಡು ಹೋಗೋಕ್ಕೆ. ನೀವು ಅಕಸ್ಮಾತಾಗಿ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಸರ್ ಅವ್ರನ್ನ ಭೇಟಿ ಆಗಾದರೆ ಭಾನುವಾರ ದಿನ ಬಂದು ಅವ್ರನ್ನ ಭೇಟಿ ಆಗ್ಬೋದು. ನೀವು ನೋಡ್ಬೋದು, ಆಲ್ರೆಡಿ ಅವ್ರು ಬಂದು ಕೈ ಮಾಡಿ ಅವ್ರನ್ನ ಅಭಿಮಾನಿಗಳನ್ನ ಮಾತಾಡ್ಸ್ತಿದ್ದಾರೆ. ಇವಾಗ ಒಂದು ದೊಡ್ಡ ದೊಡ್ಡ ಫಂಕ್ಷನ್ ಇರ್ತವೆ, ಆವಾಗ ಅವ್ರ ಅಭಿಮಾನಿಗಳು ಅವ್ರನ್ನ ಭೇಟಿ ಮಾಡೋಕ್ಕಾಗಲ್ಲ. ಅಂಥ ಅಭಿಮಾನಿಗಳು ದಯವಿಟ್ಟು ಅವ್ರನ್ನ ಭೇಟಿ ಮಾಡ್ಬೇಕಂತ ಮನಸ್ಸಿದ್ರೆ ಭಾನುವಾರ ದಿನ ಬಂದು ಅವ್ರನ್ನ ಭೇಟಿ ಮಾಡಿ ಮಾತಾಡಿಸ್ಕೊಂಡು ಆರಾಮಾಗಿ ಹೋಗ್ಬೋದು. ಹಾಗೆ ಬೆಳಗ್ಗೆ ಫಲಾಹಾರ ಕೂಡ ಇರುತ್ತೆ. ನಾವು ಹೋದಾಗ ಇತ್ತು, ಪ್ರತಿ ಭಾನುವಾರ ಇರುತ್ತೆ ಏನೋ ಗೊತ್ತಿಲ್ಲ ನನಗೆ.